Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಜೂನ್ 26ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತದಲ್ಲಿ ಈ ಕೆಳಗಿನ ಯಾವ ದಿನ ಆಂತರಿಕ ಕ್ಷೋಭೆ ಕಾರಣ ನೀಡಿ ತುರ್ತು ಪರಿಸ್ಥಿತಿ ಹೇರಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು 1975 ಜೂನ್ 25, 1975 ಜೂನ್ 24, 1975 ಜುಲೈ 25, 1975 ಜುಲೈ 24. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. 1975 ಜೂನ್ 25ರಂದು ಆಂತರಿಕ ಕ್ಷೋಭೆ ಕಾರಣ ನೀಡಿ ತುರ್ತು ಪರಿಸ್ಥಿತಿಯನ್ನ ಹೇರಲಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಐದರ್ ಕರೆಂಟ್ ಅಫೇರ್ಸ್ನಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೆ ಮುಂದಿನ ನಿಮ್ಮ PSI, PC ಎಲ್ಲ ಎಕ್ಸಾಮ್ಸ್ನಲ್ಲಿ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲೂ ಕೂಡ ಈ ಪ್ರಶ್ನೆಯನ್ನ ಕೇಳಬಹುದು. ಯಾಕಂದ್ರೆ ಈ ಒಂದು ತುರ್ತು ಪರಿಸ್ಥಿತಿಯನ್ನ ಹೇರಿ ಈ ವರ್ಷಕ್ಕೆ 50 ವರ್ಷ ಪೂರ್ಣ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. ಜೂನ್ 25 1975ರಂದು ಆಂತರಿಕ ಕ್ಷೋಭೆ ಕಾರಣ ನೀಡಿ ತುರ್ತು ಪರಿಸ್ಥಿತಿಯನ್ನ ಹೇರ್ತಾರೆ. ಈ ಆಂತರಿಕ ಕ್ಷೋಭೆ ಕಾರಣವನ್ನ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಈ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು ಅಂತ ಕೂಡ ತಮ್ಮ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ನಮ್ಮ ಸಂವಿಧಾನದ 352 ಕ್ಲಾಸ್ 1ನೇ ವಿಧಿಯ ಅಡಿಯಲ್ಲಿ ಈ ಒಂದು ತುರ್ತು ಪರಿಸ್ಥಿತಿಯನ್ನ ಹೇರ್ತಾರೆ. ಅಂಡರ್ಲೈನ್ ಮಾಡ್ಕೋಬೇಕು ಈ ಒಂದು ಪಾಯಿಂಟ್ ಅನ್ನ. ಈ ತುರ್ತು ಪರಿಸ್ಥಿತಿ ಹೇರಿದಂತಹ ಸಂದರ್ಭದಲ್ಲಿ ಯಾರು ರಾಷ್ಟ್ರಪತಿಯಾಗಿದ್ರು ಅಂತಂದ ಕೇಳಿದ್ರೆ ಫಕ್ರುದ್ದೀನ್ ಅಲಿ ಅಹಮದ್ ಅವರು ರಾಷ್ಟ್ರಪತಿ ಆಗಿರ್ತಾರೆ. ಹಾಗೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಸೊ ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಫಕ್ರುದ್ದೀನ್ ಅಲಿ ಅಹಮದ್ ಅವರು ರಾಷ್ಟ್ರಪತಿ ಆಗಿದ್ರು, ಇಂದಿರಾ ಗಾಂಧಿ ಅವರು ಪ್ರಧಾನಿ ಆಗಿರ್ತಾರೆ.
ಈ ತುರ್ತು ಪರಿಸ್ಥಿತಿಯನ್ನ ಮುಂದೆ 1977 ಮಾರ್ಚ್ 21ರಂದು ಅದನ್ನ ಹಿಂಪಡಿತಾರೆ. ಅದನ್ನು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳಬಹುದು. ಈ ಎಲ್ಲಾ ಪಾಯಿಂಟ್ಗಳನ್ನ ಸಾಧ್ಯ ಆದ್ರೆ ನೋಟ್ ಡೌನ್ ಕೂಡ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ join to learn ಆ್ಯಪ್ನಲ್ಲಿ ನೋಟ್ಸ್ನಲ್ಲೂ ಕೂಡ ಈ ಪಾಯಿಂಟ್ಸ್ಗಳು ತಮಗೆ ಸಿಕ್ಬಿಡುತ್ತೆ. ಮುಂದಿನ ಪ್ರಶ್ನೆಯನ್ನ ನಾವು ನೋಡಬೇಕಾಗತ್ತೆ ಇವಾಗ. ಸೊ ಇಲ್ಲಿ ತುರ್ತು ಪರಿಸ್ಥಿತಿಯ ಮೇಲೆ ನಿಮಗೆ ಯಾವ ಪಾಯಿಂಟ್ ಕೂಡ ಎಕ್ಸಾಮ್ನಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ, ಕಾನ್ಸ್ಟಿಟ್ಯೂಷನ್ ಅಲ್ಲೂ ಕೇಳ್ತಾರೆ. ಹಾಗಾಗಿ ಎಲ್ಲಾ ಪಾಯಿಂಟ್ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೋಪರ್ನಿಕಸ್ ಸೆಂಟಿನಲ್ 2 ಉಪಗ್ರಹ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ಯುರೋಪ್, ಚೀನಾ. ಸರಿಯಾದ ಉತ್ತರ ಆಯ್ಕೆ 3 ಆಗತ್ತೆ. ಇದು ಯುರೋಪಿಯನ್ ಒಂದು ಸ್ಪೇಸ್ ಏಜೆನ್ಸಿಗೆ ಸಂಬಂಧಪಡುತ್ತೆ. ಯುರೋಪಿಯನ್ ಸ್ಪೇಸ್ ಏಜೆನ್ಸಿಯ ಒಂದು ಕೋಪರ್ನಿಕಸ್ ಸೆಂಟಿನೆಲ್ 2 ಅನ್ನುವಂತಹ ಒಂದು ಉಪಗ್ರಹ ಸ್ಯಾಟಲೈಟ್ ಏನ್ ಮಾಡಿದೆ ಅಂದ್ರೆ ಕೆಲವೊಂದು ಚಿತ್ರಗಳನ್ನ ಸೆರೆ ಹಿಡಿದಿದೆ. ಯಾವುದರ ಚಿತ್ರವನ್ನ? ರಾಮ ಸೇತುವಿನ ಚಿತ್ರವನ್ನ ಸೆರೆ ಹಿಡಿದಿರುತ್ತೆ. ರಾಮ ಸೇತುವಿನ ಚಿತ್ರವನ್ನ ಸೆರೆ ಹಿಡಿದಿರುತ್ತೆ. ಸೊ ಇದು ಭಾರತದ ಆಗ್ನೇಯ ಕರಾವಳಿಯ ರಾಮೇಶ್ವರಂ ದ್ವೀಪದ ನಡುವೆ 48 ಕಿಲೋಮೀಟರ್ ಉದ್ದದ ರಾಮ ಸೇತುವಿನ ಚಿತ್ರಗಳನ್ನ ಸೆರೆ ಹಿಡಿದಿರುತ್ತೆ. ಈ ರಾಮ ಸೇತು ಏನಿದೆ ಶ್ರೀಲಂಕಾದ ಮನ್ನಾರ್ ದ್ವೀಪವನ್ನ ಸಂಪರ್ಕಿಸುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ. ಇದರ ಉದ್ದ ಎಷ್ಟಿದೆ ಅಂತ ಕೂಡ ಕೇಳಬಹುದು. ರಾಮ ಸೇತುವಿನ ಉದ್ದ ಎಷ್ಟಿದೆ? 48 ಕಿಲೋಮೀಟರ್ ಇದೆ. ಸೊ ಯಾವ ದ್ವೀಪವನ್ನ ಸಂಪರ್ಕಿಸುತ್ತೆ ಅಂತ ಕೇಳ್ತಾರೆ. ಶ್ರೀಲಂಕಾದ ಮನ್ನಾರ್ ದ್ವೀಪವನ್ನ ಸಂಪರ್ಕಿಸುತ್ತೆ. ಸೊ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಪ್ಲಸ್ ಯುರೋಪಿಯನ್ನ ಸ್ಪೇಸ್ ಏಜೆನ್ಸಿಯ ಕೋಪರ್ನಿಕಸ್ ಸೆಂಟಿನೆಲ್ 2 ಉಪಗ್ರಹ ಈ ಒಂದು ಚಿತ್ರಗಳನ್ನ ಸೆರೆ ಹಿಡಿದಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸುಚೇತಾ ಕೃಪಲಾನಿಯವರ ಕುರಿತು ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಎರಡು ಸ್ಟೇಟ್ಮೆಂಟ್ಗಳಿದೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಇವರು ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗಿದ್ದರು. ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದರು. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಕೊಟ್ಟಂತಹ ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗುತ್ತೆ. ಸೊ ಸುಚೇತಾ ಕೃಪ್ಲಾನಿ ಅವರು ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗಿದ್ರು. ಇವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಆಲ್ರೆಡಿ ಪ್ರೀವಿಯಸ್ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾರೆ, ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ದಾರೆ. ಸುಚೇತಾ ಕೃಪ್ಲಾನಿ ಅವರು. ಇವರು 1908ರಂದು ಪಂಜಾಬ್ನ ಅಂಬಾಲದಲ್ಲಿ ಜನನ ಆಗುತ್ತೆ. 1963ರಿಂದ 67ರ ಅವಧಿಯಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಾರೆ. ಮುಂದೆ ಭಾರತ ಸಂವಿಧಾನ ರಚನೆಯಲ್ಲಿ ಭಾಗಿಯಾದಂತಹ ಉಪ ಸಮಿತಿಯ ಸದಸ್ಯರು ಕೂಡ ಆಗಿದ್ರು. ಸೊ ಎಲ್ಲಾ ಪಾಯಿಂಟ್ಗಳನ್ನ ಆಲ್ ಓವರ್ ಆಗಿ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಸೊ 360 ಡಿಗ್ರಿಯಲ್ಲೂ ಕೂಡ ತಮಗೆ ಒಂದು ಡಿಸ್ಕಷನ್ ಅವಶ್ಯಕತೆ ಇರುತ್ತೆ ಅಥವಾ ಆ ಒಂದು ಕವರೇಜ್ ಅವಶ್ಯಕತೆ ಇರುತ್ತೆ. ಹಾಗಾಗಿ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಅಂತಾರಾಷ್ಟ್ರೀಯ ನಾವಿಕರ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ 21, ಜೂನ್ 22, ಜೂನ್ 24, ಜೂನ್ 25. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಪ್ರತಿ ವರ್ಷ ಜೂನ್ 25ರಂದು ಅಂತಾರಾಷ್ಟ್ರೀಯ ನಾವಿಕರ ದಿನವನ್ನ ಆಚರಣೆ ಮಾಡ್ತಾರೆ. ಯಾಕೆ ಆಚರಣೆ ಮಾಡ್ತಾರೆ? ಎಲ್ಲಾ ನಾವಿಕರನ್ನ ಗೌರವಿಸುವಂತಹ ಉದ್ದೇಶದಿಂದ ಇದನ್ನ ಆಚರಣೆ ಮಾಡ್ತಾರೆ. ಸೊ ಪ್ರಸ್ತುತ ಜಾಗತಿಕ ವ್ಯಾಪಾರ ಏನ್ ನಡೀತಾ ಇದೆ, ಸೊ ಅರೌಂಡ್ the global ಏನು ಒಂದು ವ್ಯಾಪಾರ ಏನಾಗ್ತಾ ಇದೆ, ಅದರಲ್ಲಿ ಮೋರ್ ದನ್ 90% ಸರಕುಗಳ ಸಾಗಣೆ ಏನಿದೆ ಅದು ಸಮುದ್ರದ ಮೂಲಕ ಆಗುತ್ತೆ. ಸೊ ಅತಿ ಹೆಚ್ಚು ಸರಕುಗಳ ಸಾಗಣೆ ಯಾವುದ್ರ ಮೂಲಕ ಆಗುತ್ತೆ? ಕಂಟೈನರ್ ಅಂದ್ರೆ ಸಮುದ್ರಗಳ ಮೂಲಕ ಆಗ್ತಾ ಇದೆ. ಅದು ತಮ್ಮ ಎಕನಾಮಿಕ್ ಸೆಕ್ಷನ್ ಅಲ್ಲಿ ಕೇಳಬಹುದು. 90% ಆಫ್ ಏನು ಒಂದು ಸರಕುಗಳ ಸಾಗಣೆ ಏನಿದೆ, ಇಂಪೋರ್ಟ್ ಆರ್ ಎಕ್ಸ್ಪೋರ್ಟ್ ಏನಿದೆ, ಅದು ಸಮುದ್ರಯಾನದ ಮೂಲಕ ಅಥವಾ ಸಮುದ್ರದ ಮೂಲಕ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ವಿಶ್ವದ ಅತಿದೊಡ್ಡ ಪರಮಾಣು ಶಕ್ತ ದೇಶ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ರಷ್ಯಾ ಏನಿದೆ ಅದು ವಿಶ್ವದ ಅತಿದೊಡ್ಡ ಪರಮಾಣು ಶಕ್ತ ದೇಶ ಆಗುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ವಿಶ್ವದ ಅತಿದೊಡ್ಡ ಪರಮಾಣು ಶಕ್ತ ದೇಶ ಯಾವುದು ಅಂತ. ಆಪ್ಷನ್ ಅಲ್ಲಿ ರಷ್ಯಾ ಇರುತ್ತೆ, ಇದೇ ರೀತಿ ಚೀನಾ ಇರುತ್ತೆ, ಅಮೆರಿಕ ಕೂಡ ಇರುತ್ತೆ. ಸೊ ಕನ್ಫ್ಯೂಸ್ ಆಗಬಾರ್ದು. ರಷ್ಯಾ ಏನಿದೆ ಅದು ವಿಶ್ವದ ಅತಿದೊಡ್ಡ ಪರಮಾಣು ಶಕ್ತ ದೇಶ. ಯಾಕೆ ರಷ್ಯಾ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ರೀಸೆಂಟ್ ಆಗಿ ರಷ್ಯಾ ಏನ್ ಮಾಡ್ತಾ ಇದೆ, ತನ್ನ ಪರಮಾಣು ನೀತಿಯ ಪರಿಷ್ಕರಣೆಗೆ ಮುಂದಾಗಿರುತ್ತೆ. ಸೊ ರಷ್ಯಾ ಮತ್ತು ಉಕ್ರೇನ್ನ ಬಿಕ್ಕಟ್ಟು ಕೂಡ ತಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ರಷ್ಯಾ ಮತ್ತು ಉಕ್ರೇನ್ ನಡುವೆ ಏನ್ ಯುದ್ಧ ಏನಾಗ್ತಾ ಇದೆ, ಆ ಯುದ್ಧ ಅಥವಾ ಬಿಕ್ಕಟ್ಟೇನಿದೆ 1962ರ ಕ್ಯೂಬಾ ಕ್ಷಿಪಣಿ ಬಿಕ್ಕಟ್ಟಿನ ನಂತರ ರಷ್ಯಾ ಮತ್ತು ಪಶ್ಚಿಮದ ನಡುವೆ ನಡೆದಂತಹ ಅತಿದೊಡ್ಡ ಮುಖಾಮುಖಿ ಅಂದ್ರೆ ತಪ್ಪಾಗಲ್ಲ, ಅಂದ್ರೆ ಅತಿದೊಡ್ಡ ಮುಖಾಮುಖಿ ಅಂತ ಅದರ ಅರ್ಥ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. S&P ವರದಿಯ ಪ್ರಕಾರ 2024-25ರ ಆರ್ಥಿಕ ವರ್ಷದಲ್ಲಿ ಭಾರತದ GDP, gross domestic product ಎಷ್ಟಿರಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 6.8%, 6.9%, 7%, 7.1%. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ರೀಸೆಂಟ್ ಆಗಿ ಪ್ರಸ್ತುತ ಹಣಕಾಸು ವರ್ಷದಲ್ಲಿ ದೇಶದ GDP ಬೆಳವಣಿಗೆಯ ದರವನ್ನ S&P ಸಂಸ್ಥೆ ಅಂದಾಜು ಮಾಡಿರುತ್ತೆ. ಈ ಒಂದು ವರದಿಯ ಪ್ರಕಾರ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಭಾರತದ GDP 6.8% ಇರುತ್ತೆ ಅಂತ ಹೇಳುತ್ತೆ. ಹಾಗೆ 2025 ಹಾಗೂ 26ನೇ ಸಾಲಿನಲ್ಲಿ ಭಾರತದ GDP ಬೆಳವಣಿಗೆ ದರ 6.9% ಇರುತ್ತೆ ಅಂತ ವರದಿ ಹೇಳುತ್ತೆ. ಹಾಗೆ 2026 ಹಾಗೂ 27ನೇ ಆರ್ಥಿಕ ವರ್ಷದಲ್ಲಿ ಭಾರತದ GDP ಬೆಳವಣಿಗೆ ದರ 7% ಇರಲಿದೆ ಅಂತ ಹೇಳಿ ಈ ಒಂದು ವರದಿ ಉಲ್ಲೇಖವನ್ನ ಮಾಡುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ವಿಶ್ವ ಕರಕುಶಲ ನಗರಿ ಎಂಬ ಗೌರವಕ್ಕೆ ಇತ್ತೀಚೆಗೆ ಯಾವ ನಗರ ಪಾತ್ರವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೈಸೂರು, ಶ್ರೀನಗರ, ಇಟಾನಗರ್, ಗಾಂಧಿನಗರ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಶ್ರೀನಗರ್ ಏನಿದೆ, ಸೊ ಇದು ಜಮ್ಮು ಕಾಶ್ಮೀರದ ಬೇಸಿಗೆಯ ರಾಜಧಾನಿ ಆಗುತ್ತೆ. ಈ ಶ್ರೀನಗರ ರೀಸೆಂಟ್ ಆಗಿ ವಿಶ್ವದ ಕರಕುಶಲ ನಗರಿ ಎಂಬ ಗೌರವಕ್ಕೆ ಪಾತ್ರ ಆಗುತ್ತೆ. ಕೇಳ್ತಾರೆ ನಿಮ್ಮ ಎಕ್ಸಾಮ್ನಲ್ಲಿ. ಸೊ ವಿಶ್ವದ ಕರಕುಶಲ ನಗರಿ ಅಥವಾ ವಿಶ್ವ ಕರಕುಶಲ ನಗರಿ ಅಂತ ಯಾವ ನಗರವನ್ನ ಆಯ್ಕೆ ಮಾಡಿದ್ದಾರೆ? ಸೊ ಶ್ರೀನಗರವನ್ನ ಆಯ್ಕೆ ಮಾಡ್ತಾರೆ. ಸೊ ಮುಂದಿನ ಪ್ರಶ್ನೆ, ಶ್ರೀಜಾ ಅಕುಲ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು cricket, football, table tennis, badminton. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಇವರು ಟೇಬಲ್ ಟೆನ್ನಿಸ್ TT ಕ್ರೀಡೆಗೆ ಸಂಬಂಧಪಡ್ತಾರೆ ಶ್ರೀಜಾ ಅಕುಲ. ಯಾಕೆ ಇವರು ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ ನೈಜೀರಿಯಾದ ಲಾಗೋಸ್ನಲ್ಲಿ ನಡೆದಂತಹ ಒಂದು ವಿಶ್ವ ಚಾಂಪಿಯನ್ಶಿಪ್ನಲ್ಲಿ, ವಿಶ್ವ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಸಿಂಗಲ್ಸ್ನಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಹಾಗಾಗಿ ಸುದ್ದಿಯಲ್ಲಿ ಇದ್ದಾರೆ. ಸೊ ಎಲ್ಲಿ ನಡೀತು ವಿಶ್ವ ಚಾಂಪಿಯನ್ಶಿಪ್ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೈಜೀರಿಯಾದ ಲಾಗೋಸ್ನಲ್ಲಿ ನಡೆಯುತ್ತೆ. ಯಾರ ವಿರುದ್ಧ ಗೆದ್ದಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಚೀನಾದ ಡಿಂಗ್ ಜಿಜಿ ವಿರುದ್ಧ, ಡಿಂಗ್ ಇಜಿ ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. 17 ವರ್ಷದ ಒಳಗಿನವರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2024ರಲ್ಲಿ ಭಾರತ ಎಷ್ಟು ಪದಕಗಳನ್ನ ಗೆದ್ದಿದೆ ಅಂತ ಪ್ರಶ್ನೆ. ಆಯ್ಕೆಗಳು 11 ಪದಕ, 12 ಪದಕ, 13 ಪದಕ, 14 ಪದಕ. ಸರಿಯಾದ ಉತ್ತರ ಆಯ್ಕೆ 1 ಆಗುತ್ತೆ. ಸೊ 17 ವರ್ಷದ ಒಳಗಿನವರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಭಾರತ 11 ಪದಕಗಳನ್ನು ಗೆಲ್ಲುತ್ತೆ. ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. ಸೊ ಎಲ್ಲಿ ನಡೀತು? ಜೋರ್ಡಾನ್ನ ಅಮ್ಮನ್ನಲ್ಲಿ ಈ ಒಂದು ಇವೆಂಟ್ ನಡೆಯುತ್ತೆ, ಈ ಒಂದು ಚಾಂಪಿಯನ್ಶಿಪ್ ನಡೆಯುತ್ತೆ. ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ ಎಲ್ಲಿ ನಡೀತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಜೋರ್ಡಾನ್ನ ಅಮ್ಮನ್ನಲ್ಲಿ ನಡೆಯುತ್ತೆ. ಸೊ ಇಲ್ಲಿ ಭಾರತ 11 ಪದಕಗಳನ್ನು ಗೆಲ್ಲುತ್ತೆ. ಅದರಲ್ಲಿ ಮುಖ್ಯವಾಗಿ 4 ಚಿನ್ನದ ಪದಕಗಳು, 2 ಬೆಳ್ಳಿ ಪದಕ ಹಾಗೂ 5 ಕಂಚಿನ ಪದಕಗಳನ್ನ ಗೆಲ್ಲುತ್ತೆ. ಸೊ ಟೋಟಲ್ ಪದಕಗಳನ್ನ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಪ್ಲಸ್ ಎಷ್ಟು ಚಿನ್ನದ ಪದಕವನ್ನು ಗೆತ್ತು ಅಂತ ಕೂಡ ಕೇಳ್ತಾರೆ. 4 ಚಿನ್ನದ ಪದಕ, 2 ಬೆಳ್ಳಿ ಪದಕ, 5 ಕಂಚಿನ ಪದಕಗಳನ್ನ ಗೆಲ್ಲುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ 64ನೇ ಅಂತಾರಾಷ್ಟ್ರೀಯ ಸಕ್ಕರೆ ಸಂಸ್ಥೆಯ ಕೌನ್ಸಿಲ್ ಸಭೆಯನ್ನ ಎಲ್ಲಿ ಆಯೋಜಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Beijing China, Paris France, New Delhi Bharat, London UK. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಭಾರತದ ನವದೆಹಲಿಯಲ್ಲಿ 64ನೇ ಅಂತಾರಾಷ್ಟ್ರೀಯ ಸಕ್ಕರೆ ಸಂಸ್ಥೆಯ ಕೌನ್ಸಿಲ್ ಸಭೆಯನ್ನ ರೀಸೆಂಟ್ ಆಗಿ ಆರ್ಗನೈಸ್ ಮಾಡ್ತಾರೆ. ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ.
ಭಾರತ ವಿಶ್ವದ ಎರಡನೇ ಅತಿದೊಡ್ಡ ಸಕ್ಕರೆ ಉತ್ಪಾದಕ ದೇಶ, ಹಾಗೆ ಅತಿದೊಡ್ಡ ಗ್ರಾಹಕ ದೇಶ ಕೂಡ ಹೌದು. ಯಾಕಂದ್ರೆ ಜಾಗತಿಕ ಸಕ್ಕರೆ ಉತ್ಪಾದನೆಯಲ್ಲಿ ಭಾರತದ ಪಾಲೆಷ್ಟಿದೆ ಅಂದ್ರೆ 20%ರಷ್ಟಿದೆ. ಇನ್ನು ಜಾಗತಿಕವಾಗಿ ಸಕ್ಕರೆ ಬಳಕೆಯಲ್ಲಿ ಭಾರತದ ಪಾಲೆಷ್ಟಿದೆ ಅಂತಂದ್ರೆ 15% ಇದೆ. ಸೊ ಉತ್ಪಾದನೆಯಲ್ಲಿ 20% ಪಾಲಿದ್ರೆ ಬಳಕೆಯಲ್ಲಿ 15% ಪಾಲಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ಸಚಿವಾಲಯವು ಇತ್ತೀಚೆಗೆ ರಾಷ್ಟ್ರೀಯ ಸ್ಟಾಪ್ ಅತಿಸಾರ ಅಭಿಯಾನ 2024 ಪ್ರಾರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಗೃಹ ವ್ಯವಹಾರಗಳ ಸಚಿವಾಲಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಕೃಷಿ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಕೇಂದ್ರ ಆರೋಗ್ಯ ಸಚಿವ ಮತ್ತು ಕುಟುಂಬ ಕಲ್ಯಾಣ ಸಚಿವ JP Nadda ಅವರು ಅತಿಸಾರದಿಂದ ಮಕ್ಕಳ ಸಾವಿನ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡೋಕೆ ಅದನ್ನ ಗುರಿಯಾಗಿಸಿಕೊಂಡು ರಾಷ್ಟ್ರೀಯ ಸ್ಟಾಪ್ ಅತಿಸಾರ ಅಭಿಯಾನ 2024 ಪ್ರಾರಂಭ ಮಾಡಿರ್ತಾರೆ. 2 ತಿಂಗಳ ಅವಧಿಯಿಂದ ಹಿಡ್ಕೊಂಡು 5 ವರ್ಷದ ಒಳಗಿನ ಮಕ್ಕಳಿಗೆ ORS ಪ್ಯಾಕೆಟ್ಗಳನ್ನ ಹಾಗೆ ಸತುವಿನ ಅಂಶವಿರುವಂತಹ ಟ್ಯಾಬ್ಲೆಟ್ಗಳನ್ನ ವಿತರಿಸುವುದನ್ನ ಈ ಒಂದು ಅಭಿಯಾನ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ NEP ಅಡಿಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಪ್ರಧಾನಮಂತ್ರಿ ಕಾಲೇಜ್ ಆಫ್ ಎಕ್ಸಲೆನ್ಸ್ ಸ್ಥಾಪನೆಗೆ ಯಾವ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಉತ್ತರ ಪ್ರದೇಶ್, ಹರಿಯಾಣ, ಬಿಹಾರ್, ಮಧ್ಯಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ರೀಸೆಂಟ್ ಆಗಿ ಮಧ್ಯಪ್ರದೇಶ್ ಸರ್ಕಾರ ಏನ್ ಮಾಡಿದೆ, NEP ಅಡಿಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಪ್ರಧಾನಮಂತ್ರಿ ಕಾಲೇಜ್ ಆಫ್ ಎಕ್ಸಲೆನ್ಸ್ ಸ್ಥಾಪನೆಗೆ ಅನುಮೋದನೆಯನ್ನ ನೀಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಮಧ್ಯಪ್ರದೇಶದಲ್ಲಿ ಜುಲೈ 1ರಂದು ಎಲ್ಲ 55 ಜಿಲ್ಲೆಗಳಲ್ಲಿ ಪ್ರಧಾನಮಂತ್ರಿ ಕಾಲೇಜ್ ಆಫ್ ಎಕ್ಸಲೆನ್ಸ್ ಅನ್ನ ಉದ್ಘಾಟನೆ ಮಾಡಲಾಗಿರುತ್ತೆ. ಸೊ ಪ್ರಸ್ತುತ ಇಲ್ಲಿ ಮುಖ್ಯಮಂತ್ರಿ ಯಾರಿದ್ದಾರೆ? ಡಾಕ್ಟರ್ ಮೋಹನ್ ಯಾದವ್ ಅವರು ಈ ಒಂದು ಹೊಸ ಇಲ್ಲಿ ಸಮಯದಲ್ಲಿ ಹೊಸ ಡ್ರೋನ್ ನೀತಿಯನ್ನು ಕೂಡ ಘೋಷಣೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಖುಲ್ಬರ್ ವಾರ್ ಮೆಮೋರಿಯಲ್ ಮ್ಯೂಸಿಯಂ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದ್ದು, ಇದು ಭಾರತದ ಯಾವ ಪ್ರದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಲಡಾಖ್, ಚಂಡೀಗಢ, ನವದೆಹಲಿ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಲಡಾಖ್ನಲ್ಲಿ ಖುಲ್ಬರ್ ವಾರ್ ಮೆಮೋರಿಯಲ್ ಮ್ಯೂಸಿಯಂ ಕಂಡುಬರುತ್ತೆ. ಸೊ ಲಡಾಖ್ನಲ್ಲಿ ಭಾರತೀಯ ಸೇನೆಯು ಕಾರ್ಗಿಲ್ ಯುದ್ಧ ವೀರರಿಗೆ ಗೌರವಾರ್ಥವಾಗಿ ಪ್ರವಾಸಿಗರಿಗೆ ಖುಲ್ಬರ್ ಯುದ್ಧ ಸ್ಮಾರಕವನ್ನ ಅದನ್ನ ಆಕ್ಸೆಸ್ ಅಂದ್ರೆ ಅದನ್ನ ತೆರೆದಿರ್ತಾರೆ, ಅಂದ್ರೆ ಪ್ರವಾಸಿಗರಿಗೆ ಅಲ್ಲಿ ವಿಸಿಟ್ ಮಾಡೋಕೆ ಅವಕಾಶ ಇರುತ್ತೆ. ಸೊ ಪ್ರತಿ ವರ್ಷ ಕಾರ್ಗಿಲ್ ವಿಜಯ್ ದಿವಸದ 25ನೇ ವಾರ್ಷಿಕೋತ್ಸವದಂದು ಅಂದ್ರೆ ಜುಲೈ 26ರಂದು ಇದನ್ನ ಮಾಡಿರ್ತಾರೆ. ಲಡಾಖ್ ಆರ್ಯನ್ ಕಣಿವೆಯಲ್ಲಿರುವಂತಹ ಈ ಒಂದು ಸ್ಮಾರಕ ಕ್ಯಾಪ್ಟನ್ ಮನೋಜ್ ಅವರಂತಹ ಸೈನಿಕರ ಶೌರ್ಯವನ್ನ ಗೌರವಿಸುತ್ತೆ. ಸೊ ತುಂಬಾ ಒಂದು ಸೈನಿಕರ ಒಂದು ಸ್ಮರಣಾರ್ಥಕವಾಗಿ ಇದನ್ನ ನಿರ್ಮಾಣವನ್ನ ಮಾಡಿರ್ತಾರೆ.
ಸೊ ಇದು ತಮ್ಮ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಏನು ಅಂತಂದ್ರೆ ಎಲ್ಲಿದೆ ಅನ್ನೋದು ಇಂಪಾರ್ಟೆಂಟ್. ಕುಲ್ಬರ್ ವಾರ್ ಮೆಮೋರಿಯಲ್ ಮ್ಯೂಸಿಯಂ ಅದು ಮುಖ್ಯವಾಗಿ ಲಡಾಖ್ನಲ್ಲಿ ನಮಗೆ ಕಂಡು ಬರುತ್ತೆ. ಸೊ ಇದಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದರೆ ಇಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ. join to learn ಆ್ಯಪ್ ಮತ್ತು ಜಾಲತಾಣದಲ್ಲಿ ಸೊ current affairs ಇರಬಹುದು ಅಥವಾ KPSC R KEAದು ಎಕ್ಸಾಮ್ಸ್ಗಳಿರ್ಬೋದು, KAS, PSI, PDO, VAO, AO ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ಸೊ ಈ ಒಂದು ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನನ್ನು ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು. ಪ್ಲಸ್ ತಾವೇನಾದರೂ ಹೊಸದಾಗಿ ಈ ಒಂದು ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ತಮಗೇನಾದರೂ ಇಂಡಿವಿಜುವಲ್ ಆಗಿ ಅಟೆನ್ಷನ್ ಪ್ಲಸ್ ಗೈಡೆನ್ಸ್ ಬೇಕಾಗಿತ್ತು ಅಂತಂದರೆ join to learn official number ಇದೆ, ವಾಟ್ಸ್ಆ್ಯಪ್ ನಂಬರ್ ಇರುತ್ತೆ 7795014409. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವುದರ ಮುಖಾಂತರ ತಮ್ಮ ಡೌಟ್ಸ್ಗಳನ್ನು, ಕ್ವೈರೀಸನ್ನು ಕೂಡ ಕೇಳ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.